ಅದು ಹುಬ್ಬಳ್ಳಿಯ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಒಂದಾಗಿದೆ. ಆದರೆ ಅಲ್ಲಿ ಅಧಿಕಾರಿಗಳು ಮಾಡಿರುವ ಎಡವಟ್ಟಿನಿಂದಾಗಿ ಸಾರ್ವಜನಿಕರು ಸಂಚಾರ ನಡೆಸುವಾಗ ಭಯದಲ್ಲಿ ಓಡಾಡುವಂತಾಗಿದೆ. ಗಂಡ ಹೆಂಡತಿ ಜಗಳದಲ್ಲಿ ಕುಸು ಬಡವಾಯಿತು ಎಂಬ ಗಾದೆ ಮಾತಿನಂತೆ ಹುಬ್ಬಳ್ಳಿಯ ಪ್ರತಿಷ್ಠಿತ ಬಡಾವಣೆ ಒಂದರ ಜನರ ಪರಿಸ್ಥಿತಿಯಾಗಿದ್ದು, ದಿನಂಪ್ರತಿ ಸಂಚಾರ ನಡೆಸುವಾಗ ಜನರು ಭಯದಲ್ಲಿ ಓಡಾಡುವಂತಾಗಿದೆ. ಹೌದು, ಹೀಗೆ ರಸ್ತೆ ಮಧ್ಯದಲ್ಲಿಯೇ ಅಪಾಯಕ್ಕೆ ಬಾಯಿ ತೆರೆದು ನಿಂತಿರುವ ಚರಂಡಿ, ಇನ್ನೊಂದೆಡೆ ಜೀವ ಭಯದಲ್ಲಿ ಸವಾರ ಮಾಡುತ್ತಿರುವ ವಾಹನ ಸವಾರರು, ಈ ದೃಶ್ಯಗಳು ಕಂಡುಬಂದಿದ್ದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ ಐವತ್ತೊಂದರಲ್ಲಿ. ಇಲ್ಲಿನ ಪ್ರಿಯದರ್ಶಿನಿ ಕಾಲೋನಿಯ ಮುಖ್ಯ ರಸ್ತೆಯಲ್ಲಿ ಕೆಲವು ತಿಂಗಳಿಂದ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಅಧಿಕಾರಿಗಳು ಮಾತ್ರ ನಡು ರಸ್ತೆಯಲ್ಲಿ ಚರಂಡಿ ತಗ್ಗನ್ನು ಬಿಟ್ಟು ಕಾಮಗಾರಿ ಪೂರ್ಣಗೊಳಿಸಿದ್ದಾರೆ. ಇದರಿಂದಾಗಿ ಇಲ್ಲಿ ಸ್ಥಳೀಯ ನಿವಾಸಿಗಳು ಓಡಾಡಲು ಸಂಕಷ್ಟ ಎದುರಾಗಿದ್ದು, ಆಯತಪ್ಪಿ ಗುಂಡಿಗೆ ಬಿದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೊದಲನೇದಾಗಿ ವಾರ್ಡ್ ನಂಬರ್ ಐವತ್ತೊಂದು ಪ್ರಿಯದರ್ಶಿನಿ ಕಾಲನಿ, ಅಲ್ಲಿ ಇವತ್ತಿಂಥ ಒಂದು ಭಯಾನಕ ತಗ್ಗೈತಂದ್ರೆ ಅದು ಸಾ ಕಾಯಕತ್ತೈತಿ, ಯಾರ ಬಂದು ಬೀಳ್ಬೇಕಂತಂದು. ಅಂಥ ಒಂದು ತಗ್ಗಿದ್ರು ಸಹ ಒಬ್ರು ಯಾರೂ ಅಲ್ಲಿ ಬಂದು ಇವತ್ತು ಏನು ಶಾಸಕರ ಪಿ ಎಗೂ ಫೋನ್ ಮಾಡಿದರು ಅಧಿಕಾರಿಗಳು ಬೆಲೆ ಕೊಡಕತ್ತಿಲ್ಲ ಅಂದ್ರೆ ಮತ್ತು ಅಧಿಕಾರಿಗಳು ಏನು ಅದಾರೋ ಏನು ಗಾಢ ನಿದ್ರೆ ಅದಾರ ಅಂದ್ರೆ ಯಾರು ಸತ್ತಾಗ್ತಾವ ಬರ್ತೀರಾ? ಹಾಗಾಗಿ ಇವತ್ತು ಮತ್ತು ಯಾರೋ ಅದ್ರ ಬಗ್ಗೆ ಕಂಪ್ಲೇಂಟ್ ಹೇಳಿದಾಗ ಅವ್ರು ಹೇಳ್ದಂತ, ಇಲ್ಲ ಇದು ಸ್ಮಾರ್ಟ್ ಸಿಟಿ ಯೋಜನೆ ಬರ್ತೈತಿ, ಇದು ಕಾರ್ಪೊರೇಷನ್ ಬರ್ತೈತಿ. ನೋಡ್ರಿ, ಕಾರ್ಪೊರೇಷನ್ ಬರಲಿ, ಇದು ಸ್ಮಾರ್ಟ್ ಸಿಟಿಗಾರ ಬರಲಿ, ಮಹಾನಗರ ಪಾಲಿಕೆ ಬರಲಿ, ಯಾವುದೂ ಬರಲಿ, ಅದು ಜನರ ಸಮಸ್ಯೆ ಆತಂದ್ರೆ ಅದು ಇಮಿಡಿಯೇಟ್ ಕೆಲಸ ಮಾಡ್ಬೇಕು ನೀವು. ಇವತ್ತು ಸಾವಿರಾರು.
ಇನ್ನು ಈ ಬಗ್ಗೆ ಈಗಾಗಲೇ ಸ್ಥಳೀಯರು ವಲಯ ಕಚೇರಿ ಏಳರ ಸಹಾಯಕ ಆಯುಕ್ತ ಚಂದ್ರಶೇಖರ್ ಮಾಲಿ ಪಾಟೀಲ್, ಪಿಡಬ್ಲ್ಯೂಡಿ ಅಧಿಕಾರಿಗಳು, ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ದೂರು ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲವಂತೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಅಚಾತುರ್ಯ ಸಂಭವಿಸುವ ಮೊದಲೇ ಅಧಿಕಾರಿಗಳು ಎಚ್ಚೆತ್ತು ಅಪಾಯಕ್ಕೆ ಬಾಯಿ ತೆರೆದು ನಿಂತಿರುವ ಚರಂಡಿಯನ್ನು ಮುಚ್ಚಿಸಿ ಜನರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡುವ ಎಚ್ಚರಿಕೆಯನ್ನು ಸ್ಥಳೀಯರು ರವಾನಿಸಿದ್ದಾರೆ. Nine live news Hubballi.